ನಾನು ತಂದೆ ಮನೆಗೆ ಹೋಗ್ತಿದ್ದೇನೆ. ಅಲ್ಲಿ ಇವತ್ತು ನನಗೆ ಪತ್ರೊಡೆ ಮಾಡಿ ಇಟ್ಟಿದ್ದಾರಂತೆ, ಹಾಗೆ ಕರೆದಿದ್ದಾರೆ. ನಾನು ತುಂಬ ದಿನದಿಂದ ಹೇಳ್ತಿದ್ದೆ ಒಮ್ಮೆ ಮಾಡಿ ಮಾಡಿ ಪತ್ರೊಡೆ ಅಂತ. ಹಾಗೆ ಇವತ್ತು ಮಾಡಿಟ್ಟು ನನ್ನನ್ನು ಕರೆದ್ರು, ಹಾಗೆ ಹೋಗಿ ಬರ್ತಾ ಇದ್ದೇನೆ. ಮತ್ತೆ ಮಳೆ ಸಹ ಇತ್ತಲ್ಲ, ಹಾಗೆ ಹೋಗ್ಲಿಲ್ಲ. ತುಂಬ ದಿನ ಆಯ್ತು ಹೋಗ್ಲಿಕ್ಕೆ ಸಹ ಆಗ್ಲಿಲ್ಲ ಮಳೆಗೆ. ಹಾಗೆ ಇವತ್ತು ಹೋಗುವ ಅಂತ. ನೋಡಿ, ಇಲ್ಲಿ ಎಲ್ಲ ಗುಡ್ಡ ಕುಸಿಯುವುದ್ರಲ್ಲಿ ಉಂಟು ಈಗ. ಮೊನ್ನೆ ನ್ಯೂಸ್ ಚಾನಲಲ್ಲೆಲ್ಲ ಬಂದಿತ್ತು. ಮತ್ತೆ ಇಲ್ಲಿ ಅವರಿಗೆಲ್ಲ ಖಾಲಿ ಮಾಡಿಸಿದ್ದಾರೆ ಮನೆ ಕೆಲವರಿಗೆ. ಮತ್ತೆ ಇನ್ನು ಹಂಡ್ರೆಡ್ ಮನೆಗೆ ಸಹ ಅಪಾಯ ಉಂಟಂತ ಹೇಳ್ತಿದ್ದಾರೆ. ನಾವೀಗ ಮುಟ್ಟಿದ್ದೇವೆ ಇಲ್ಲಿ ತಂದೆ ಮನೆ ಹತ್ರ. ಅಲ್ಲಿ ಹೋಗಿ ವಿಡಿಯೋ ಮಾಡ್ತೇನೆ ನನ್ನ ಮನೆಗೆ ಹೋಗಿ. ನೋಡಿ, ಇಲ್ಲಿ ಮಲ್ ಇಲ್ಲಿ ಮಲ್ಲಿಗೆ ಗಿಡ ಎಲ್ಲ ಉಂಟು ನನ್ನ ತಂದೆ ಮನೆಯಲ್ಲಿ. ಆದ್ರೆ ಈಗ ಹೂವು ಆಗ್ತದ ಗೊತ್ತಿಲ್ಲ ನನಗೆ, ಒಂದೊಂದು ಉಂಟು ಈಗ ಹೂವು. ನಾವೀಗ ರಿಟರ್ನ್ ಹೋಗ್ತಾ ಇದ್ದೇವೆ. ನಿಲ್ಲಿಲ್ಲ ತುಂಬ ಹೊತ್ತು, ಯಾಕೆಂದ್ರೆ ನನಗೆ ನಾಳೆ ನಮ್ಮ ಮನೆಯಲ್ಲಿ ಸಹ ಹಬ್ಬ, ಹಾಗೆ ಪ್ರಿಪ್ರೇಷನ್ ಎಲ್ಲ ಮಾಡ್ಲಿಕ್ಕೆ ಉಂಟು. ಈಗ ಹೋಗುದು ಮನೆಗೆ. ಈಗ ದಾರಿಯಲ್ಲಿ ಹೋಗ್ತಾ ನನ್ನ ನಾದಿನ ಮನೆಗೆ ಒಂದು ಹೋಗಿ ಬರ್ಲಿಕ್ಕೆ ಉಂಟು. ಹೋಗಿ ಹೋಗುದು ಸೀದಾ ಮನೆಗೆ ಈಗ. ಇದು ನೋಡಿ, ಒಳ್ಳೆ ಉಂಟು ಗ್ರೀನರಿ ಎಲ್ಲ ಇಲ್ಲಿ. ತುಂಬಾ ಕೋಲ್ಡ್ ಉಂಟು ವೆದರ್ಸ್ ಇಲ್ಲಿ. ನಾನೀಗ ನಂದು ನಾದಿನಿ ಮನೆಗೆ ಬಂದೆ. ನೋಡು, ಈಗ ಬೆಲ್ ಹಾಕುವ ಇದ್ದಾರ ಇಲ್ವೋ ಗೊತ್ತಿಲ್ಲ.
ಕಾಲಿನ ಕಾಯಿನ दी पातोली घेंची पातोली.
ನಮ್ಗೀಗ ಇಲ್ಲಿ ಚಾ ಮಾಡಿದ್ರು, ಚಾ ಕುಡ್ದೆ ಹೋಗ್ಬೇಕಂತೆ. ಚಾಕ್ಕೆ ಇಲ್ಲಿ ಅರಸಿನ ಎಲೆದು ಗಟ್ಟಿ ಮಾಡಿದ್ದಾರೆ. ಇಲ್ಲಿಬ್ಬರು ನೋಡಿ ಚಿಂಕಿ ಮಿಂಕಿ ಇದ್ದಾರೆ ಇಬ್ರು. ಇವರದ್ದು ಗುರ್ತುಂಟ ನಿಮ್ಗೆ ಹೇಳಿ. ಬಾಯ್ ಜೊತೆಗೋ, ಬಾಯ್ ಬಾಯ್ ಬಾಯ್.
हेल्प करता.
ತೂ ये ತೂ ಕೈ ಬಾಯ್ ಬಾಯ್ ಬಾಯ್.
बाय.
ಇವತ್ತಿದ್ದು ವ್ಲಾಗ್ ಎಂಡ್ ಮಾಡ್ತಾ ಇದ್ದೆ ನಾನು, ಯಾಕಂದರೆ ತುಂಬ ಸಾಕಾಯಿತು. ಬಾಯ್ ಬಾಯ್. ನಿಮಗೆ ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ, ಮತ್ತು ನನಗೆ ಸಪೋರ್ಟ್ ಮಾಡಿ.